ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ಮನಸ್ವಿನಿ ಯೋಜನೆ ಎನ್ನುವಂಥದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹೇಳಬೇಕಂತ ಮಾಡೀನಿ. ಏನಿದು ಮನಸ್ವಿನಿ ಯೋಜನೆ ಎನ್ನುವಂಥದ್ದು, ಇದರಿಂದ ಆಗುವಂಥ ಪ್ರಯೋಜನಗಳು ಏನು ಅನ್ನುವಂಥದ್ದು ಸಂಪೂರ್ಣವಾಗಿ ಹೇಳಬೇಕಾದ್ರೆ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸುವುದರ ಮುಖಾಂತರ ಕರ್ನಾಟಕ ಸರ್ಕಾರ ಮನಸ್ವಿ ಯೋಜನೆ ಎನ್ನುವಂಥದ್ದು ಜಾರಿಗೆ ತರಲಾಗಿರ್ತದ. ಆದರೆ ಈ ಒಂದು ಹಿನ್ನೆಲೆಯಲ್ಲಿ ಈ ಯೋಜನೆಯಡಿಯಲ್ಲಿ ಅವಿವಾಹಿತ ಹಾಗೂ ವಿಚ್ಛೇದನವನ್ನು ಪಡೆದಿರತಕ್ಕಂಥ ಮಹಿಳೆಯರಿಗೆ ಪ್ರತಿ ತಿಂಗಳು ಮಾಶಾಸನವಾಗಿ ಎಂಟುನೂರು ರೂಪಾಯಿಗಳನ್ನು ನೀಡಲಾಗ್ತದ. ಈ ಒಂದು ಮನಸ್ವಿನಿ ಯೋಜನೆಯು ಕರ್ನಾಟಕ ರಾಜ್ಯಾದ್ಯಂತ ಅವಿವಾಹಿತ ಹಾಗೂ ವಿಧವೆ ಹಾಗೂ ವಿಚ್ಛೇದಿತ ಮಹಿಳೆಯರನ್ನ ಅವರ ಜೀವನವನ್ನು ಸಾಧಿಸುವಲ್ಲಿ ಈ ಒಂದು ಮನಸ್ವಿಯನ್ನ ಇದರಲ್ಲಿ ಪಾತ್ರ ವಹಿಸಿರ್ತದ. ಈ ಯೋಜನೆಯು ಅವರಿಗೆ ಒಂದು ಸ್ವಾವಲಂಬನೆ ಜೀವನ ನಡೆಸೋದ್ರ ಮುಖಾಂತರ ಅವರಿಗೊಂದು ಸಮಾಜದ ಉತ್ಪಾದಕರಾಗಲಿಕ್ಕೆ ಸಹಾಯವನ್ನು ಮಾಡ್ತದ. ಗ್ರಾಮೀಣ ಪ್ರದೇಶಗಳಲ್ಲಿ ಅವಿವಾಹಿತ, ಬೇರ್ಪಟ್ಟ ಹಾಗೂ ವಿಚ್ಛೇದಿತ ಮಹಿಳೆಯರಿಗೆ ಅವರಿಗೆ ಒಂದು ನೆರವಾಗಲಿಕ್ಕೆ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಮನಸ್ವಿನಿ ಯೋಜನೆ ಎನ್ನುವಂಥದ್ದು ಜಾರಿಗೆ ತರಲಾಯಿತು. ಹೀಗಾಗಿ ಇದು ಬಡ ಜನರಿಗೆ ಸಾಂತ್ವನವನ್ನ ನೀಡುವುದರೊಂದಿಗೆ ಈ ಒಂದು ಯೋಜನೆಯ ಗುರಿಯಾಗಿರ್ತದ. ಈ ಒಂದು ಯೋಜನೆ ಅಡಿಯಲ್ಲಿ ಅವಿವಾಹಿತ ಮಹಿಳೆಯರಿಗೆ, ವಿಚ್ಛೇದನವನ್ನು ಪಡೆದಿರುವಂಥ ಮಹಿಳೆಯರಿಗೆ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಮಾಶಾಸನವಾಗಿ ನೀಡಲಾಗ್ತದ. ಹಾಗೇನೆ ಅರವತ್ತೈದು ವಯಸ್ಸಿಗಿಂತ ಹೆಚ್ಚಿನ ವಯಸ್ಸಿನಲ್ಲಿ ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರು ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆಯಡಿಯಲ್ಲಿ ಮಾಶಾಸನವನ್ನು ಪಡಿಬಹುದಾಗಿರ್ತದ. ಆ ಒಂದು ಫಲಾನುಭವಿಗೆ ಬ್ಯಾಂಕ್ ಖಾತೆಗೆ ಅಥವಾ ಅಂಚೆ ಕಚೇರಿಯ ಒಂದು ಖಾತೆಗೆ ನೇರ ನಗದು ವರ್ಗಾವಣೆ ಮಾಡೋದ್ರ ಮುಖಾಂತರ ಆ ಒಂದು ಹಣವನ್ನ ಜಮೆ ಮಾಡಲಾಗ್ತದ. ಆ ಒಂದು ಮಹಿಳೆಯರು ಕರ್ನಾಟಕದವರಾಗಿರ್ಬೇಕು, ಹಾಗೇನೆ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರಬೇಕು, ಪಡಿತರ ಚೀಟಿ, ಆನಂತರ ಬಡತನ ರೇಖೆಗಿಂತ ಕೆಳಮಟ್ಟದವರು ಇರಬೇಕು. ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರು, ಈ ಒಂದು ವಯಸ್ಸಿನ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಅವರ ಒಂದು ವಯಸ್ಸು ನಲವತ್ತರಿಂದ ಅರವತ್ತೈದು ವರ್ಷದ ಒಳಗಿರಬೇಕು. ಅವರ ಒಂದು ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗ್ತದ. ಅದೇ ರೀತಿಯಾಗಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ಹಾಗೆಯೇ ನಿರ್ಗತಿಕ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರಬಹುದು, ಆನಂತರ ಅಂಗವಿಕಲರ ವೇತನ ಆಗಿರಬಹುದು, ಇತರೆ ಯಾವುದೇ ರೀತಿಯಾಗಿ ಮಾಶಾಸನವನ್ನ ಸಾರ್ವಜನಿಕವಾಗಿ ಅಥವಾ ಖಾಸಗಿ ಮೂಲಗಳಿಂದ ಪಡೆದಿರತಕ್ಕಂಥ ವ್ಯಕ್ತಿಗಳು ಈ ಒಂದು ಯೋಜನೆ ಅಡಿಯಲ್ಲಿ ಮಾಶಾಸನವನ್ನು ಪಡೆಯಲಿಕ್ಕೆ ಅರ್ಹರಾಗಿರ್ತಾರೆ. ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾದವರು ವಿವಾಹ ಅಥವಾ ಮರು ವಿವಾಹ ಆದರೆ, ಉದ್ಯೋಗವನ್ನು ಪಡೆದು ನಿಗದಿತ ಆದಾಯವನ್ನು ಮೀರಿದರೆ ಮಾಶಾಸನವನ್ನ ಅವರದ್ದು ಒಂದು ರದ್ದಾಗ್ತದ. ಎಲ್ಲರಿಗೆ ನೆನಪಿರಲಿ, ಅರವತ್ತೈದಕ್ಕಿಂತ ಹೆಚ್ಚಿನ ವಯಸ್ಸಾದಂಥ ಮಹಿಳೆಯರು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಅಡಿಯಲ್ಲಿ ಅದರ ಒಂದು ಪ್ರಯೋಜನವನ್ನು ಪಡೆದರೊಂದಿಗೆ ಮನಸ್ವಿನಿ ಯೋಜನೆ ಎನ್ನುವಂಥದ್ದು ಅನ್ವಯವಾಗ್ತದ. ಈ ಒಂದು ಮನಸ್ವಿನಿ ಯೋಜನೆಗೆ ಅರ್ಹವಾಗಿರತಕ್ಕಂಥ ದಾಖಲೆಗಳು ಏನೆಂದ್ರೆ, ಬಿ ಪಿ ಎಲ್ ಪಡಿತರ ಚೀಟಿ, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ಮತದಾರರ ಗುರುತಿನ ಚೀಟಿ, ವಿಳಾಸದ ಇತರೆ ದೃಢೀಕರಣ ಪತ್ರಗಳು, ವಯಸ್ಸಿನ ಬಗ್ಗೆ ದೃಢೀಕರಣ ಪತ್ರ, ಅವಿವಾಹಿತರು ವಿವಾಹ ಆಗಿಲ್ಲ ಎಂದು ಘೋಷಣೆ ಮಾಡೋದ್ರ ಬಗ್ಗೆ ಒಂದು ಘೋಷಣಾ ಪ್ರಮಾಣ ಪತ್ರ ಬೇಕಾಗ್ತದ. ಆನಂತರ.
ವಿವಾಹ ವಿಚ್ಛೇದಿತರು ವಿಚ್ಛೇದನದ ಸ್ವಯಂ ಘೋಷಣಾ ಪ್ರಮಾಣ ಪತ್ರ. ಬ್ಯಾಂಕ್ ಖಾತೆಗೆ ಕಡ್ಡಾಯವಾಗಿ ಆಧಾರ್ ಲಿಂಕ್ ಆಗಬೇಕಾಗ್ತದ. ಹಾಗೇನೆ ಮೊಬೈಲ್ ನಂಬರ್ನು ಲಿಂಕ್ ಆಗಬೇಕು, ಏಕೆಂದರೆ ಒ ಟಿ ಪಿಯನ್ನು ದೃಢೀಕರಿಸಬೇಕಾಗ್ತದ. ಬ್ಯಾಂಕ್ ಖಾತೆ ಹಾಗೂ ಅಂಚೆ ವಿವರಗಳು ಬೇಕಾಗ್ತವ. ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಹೇಗೆ ಪಡ್ಕೋಬೇಕು ಅಂದರೆ ಸಂಪೂರ್ಣ ಮಾಹಿತಿಯನ್ನು ಹೇಳೋದಾದರೆ ಹಂತ ಹಂತವಾಗಿ ಹೇಳ್ತೀನಿ, ಎಲ್ಲರೂ ಒಂದು ಗಮನಿಸಬೇಕು. ನಿಗದಿತವಾಗಿರತಕ್ಕಂಥ ಅರ್ಜಿಯ ನಮೂನೆಯನ್ನು ಭರ್ತಿ ಮಾಡಿಕೊಂಡು ಎಲ್ಲ ದಾಖಲೆಗಳನ್ನು ಲಗತ್ತಿಸಬೇಕಾಗ್ತದ. ಅರ್ಜಿಯೊಂದಿಗೆ ಎಲ್ಲ ದಾಖಲೆಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆ ವೆಬ್ಸೈಟ್ಗೆ ಅಂದರೆ ಅಟಲ್‌ಜೀ ಜನಸ್ನೇಹಿ ಕೇಂದ್ರ ಅಥವಾ ನಾಡ ಕಚೇರಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಆ ಒಂದು ಸಮಯದಲ್ಲಿ ಒಂದೇ ವ್ಯಕ್ತಿಯಿಂದ ಒಂದಕ್ಕಿಂತ ಹೆಚ್ಚು ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಆನಂತರ ಸಲ್ಲಿಕೆಯಾಗಿರತಕ್ಕಂಥ ಅರ್ಜಿಯನ್ನ ಅಟಲ್‌ಜೀ ಜನಸ್ನೇಹಿ ಕೇಂದ್ರ ಅಥವಾ ನಾಡ ಕಚೇರಿಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಅಂದರೆ ತಲಾಟಿಯವರು ಅರ್ಜಿದಾರರ ಹೆಸರು, ತಂದೆ ತಾಯಿ, ಗಂಡನ ಹೆಸರು, ವಿಳಾಸಗಳನ್ನು ಸಂಪೂರ್ಣವಾಗಿ ದಾಖಲಿಸಿಕೊಳ್ತಾರೆ. ಅರ್ಜಿಯನ್ನು ಸಲ್ಲಿಸಿದ ಒಂದು ತಿಂಗಳಲ್ಲಿ ಅವರ ಒಂದು ತಮ್ಮ ಹೋಬಳಿ ಮಟ್ಟದಲ್ಲಿರ್ತಕ್ಕಂಥ ಉಪ ತಹಶೀಲ್ದಾರರು ಅವರು ಆ ಒಂದು ಅರ್ಜಿಯನ್ನ ವಿಲೇವಾರಿಯನ್ನ ಮಾಡ್ತಾರೆ. ಆ ಒಂದು ಅರ್ಜಿಯಲ್ಲಿ ಸಲ್ಲಿಸಿರತಕ್ಕಂಥ ಅರ್ಜಿಯ ದಾಖಲೆಗಳು ಸರಿಯಾಗಿಲ್ಲದೆ ಇದ್ರೆ ಆ ಒಂದು ಅರ್ಜಿಯನ್ನ ತಿರಸ್ಕೃತಗೊಳಿಸ್ತಾರ. ಎಲ್ರಿಗೂ ನೆನಪಿರಲಿ. ಇದರ ಒಂದು ಅರ್ಜಿ ನಮೂನೆಯನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ, ಶುಭ ದಿನ.